ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 25ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 26ನೇ ಅಧ್ಯಾಯವನ್ನು ಶುರು ಮಾಡೋಣ. ಜೇಬಿನಿಂದ ಮೊಬೈಲ್ ತೆಗೆದು ನೋಡಿ, ಅನು ಅವರು ಇಷ್ಟೊತ್ತಿಗೆ ಆಫೀಸಿಗೆ ಬಂದಿರಬೇಕು, ಅದಕ್ಕೆ ನಮಗೆ ಕಾಲ್ ಮಾಡ್ತಿದ್ದಾರೆ ಅಂತ ಹೇಳಿ ರಿಸೀವ್ ಮಾಡಿ, ಹೇಳಿ ಸಿಸ್ಟರ್ ಅಂದ ದೀಪಾಂಶು. ಆ ಧ್ವನಿಗೆ ಅಂಶಿಕಾ ಹೃದಯ ಕಂಪಿಸಿತ್ತು. ಕ್ಷಣಕಾಲ ಮಾತನಾಡದೆ ಆ ಹಿತವಾದ ಕಂಪನಕ್ಕೆ ಮೌನವಾದಳು. ಯಾಕಿವರು ಏನೂ ಮಾತಾಡ್ತಾ ಇಲ್ವಲ್ಲ ಅಂದ್ಕೊಂಡ ದೀಪಾಂಶು ಮತ್ತೊಮ್ಮೆ, ಹಲೋ ಕೇಳಿಸ್ತಿದ್ಯಾ ನಿಮಗೆ ಎಂದ. ಆ ಧ್ವನಿಗೆ ತಂಗಾಳಿ ಸುಳಿದು ಸವರಿ ಹೋದ ಅನುಭವ ಅಂಶಿಕಾಗೆ. ಸ್ವಲ್ಪ ಹೊತ್ತು ಮೈಮರೆತಿದ್ದ ಅಂಶಿಕಾ ಎಚ್ಚರಗೊಂಡು ಆ ಆ ಅಲೋ ಎಂದಳು. ಈ ಬಾರಿ ಅದೇ ಅನುಭವಗಳು ದೀಪಾಂಶು ಪಾಲಾಗಿದ್ವು. ಇದು ಅನು ಅವರಲ್ಲ ಎಂದು ಖಚಿತವಾದ ಮೇಲೆ ಯಾರು ಅಂದ. ಸರ್, ನಾನು ಅನು ಫ್ರೆಂಡ್ ಅಂಶು ಅಂತ. ನಾವು ಆಫೀಸಿಗಂತ ದಾರಿಲಿ ಬರುವಾಗ ಪಾಪ ಒಬ್ಬರಿಗೆ ಆಕ್ಸಿಡೆಂಟ್ ಆಗೋಯ್ತು. ಸೊ ಅವರನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದೀವಿ. ಇಲ್ಲಿ ಅವರನ್ನು ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ. ಅವ್ರ ಫ್ಯಾಮಿಲಿ ಅವ್ರು ಬಂದ ಕೂಡಲೇ ಆಫೀಸಿಗೆ ಬಂದುಬಿಡ್ತಾಳೆ, ಒಂದೆರಡು ಗಂಟೆ ಪರ್ಮಿಷನ್ ಕೊಡಿ ಸರ್ ಅಂತ ಕೇಳ್ಕೊಂಡಿದ್ಲು ಅಂಶಿಕಾ. ಇದನ್ನು ಅವರೇ ಫೋನ್ ಮಾಡಿ ವಿಷಯ ತಿಳಿಸೋದು ಬಿಟ್ಟು ನಿಮ್ಮ ಹತ್ರ ಯಾಕೆ ಮಾಡಿಸಿದ್ದಾರೆ ಅಂತ ಕೇಳ್ದ ದೀಪಾಂಶು. ಅವಳ ಮಾತುಗಳನ್ನು ಮತ್ತಷ್ಟು ಕೇಳಬೇಕು ಅಂತ ಅನಿಸಿತ್ತು. ಅದು ಅವಳು ಪೊಲೀಸ್ ಅವ್ರ ಹತ್ರ ಮಾತಾಡ್ತಾ ಇದ್ದಾಳೆ, ಅವಳೇ ಕಾಲ್ ಮಾಡಿದ್ಲು, ಮಾತಾಡೋ ಅಷ್ಟರಲ್ಲಿ ಪೊಲೀಸ್ ಕರೆದ್ರು ಅಂತ ನನ್ನ ಕೈನಲ್ಲಿ ಮೊಬೈಲ್ ಕೊಟ್ಟು ಹೋದ್ಲು ಅಂತ ಅಂಶಿಕಾ ಹೇಳಿದ್ಲು. ಪ್ಲೀಸ್ ಸರ್, ಪರ್ಮಿಷನ್ ಇದೆ ಅಲ್ವಾ, ಒಂದು ಜೀವದ ಪ್ರಶ್ನೆ ಸರ್ ಎಂದಳು ಎಮೋಷ್ನಲ್ ಆಗಿ. ಆಯಿತು, ನಿಧಾನಕ್ಕೆ ಬರಲಿ ಎಂದು ಹೇಳಿ ಫೋನ್ ಕಟ್ ಮಾಡಿದವನಿಗೆ ಮನಸ್ಸಿಗೆ ಉಲ್ಲಾಸವಾದ ಅನುಭವ, ಆಕಾಶದಲ್ಲಿ ತೇಲ್ತಾ ಇರೋ ಹಾಗೆ ಫೀಲಿಂಗ್. ಮುಖದಲ್ಲಿ ನಗು ಮೂಡಿತು. ಬೇಸರದಲ್ಲಿ ಇದ್ದವನಿಗೆ ಆ ಧ್ವನಿ ಎನರ್ಜಿ ಟಾನಿಕ್ ಥರ ಕೆಲಸ ಮಾಡಿತ್ತು. ಟೀ ಕುಡಿದು ದುಡ್ಡು ಕೊಟ್ಟು ಗೆಳೆಯರಿದ್ದಲ್ಲಿಗೆ ಜಿಗಿದು ಬಂದ ಮುಖ ಅರಳಿತ್ತು. ದೀಪಾಂಶು ಮುಖ ನೋಡಿದ ಗೆಳೆಯರು, ಏನೋ ಮಗ ಇಷ್ಟು ಹ್ಯಾಪಿಯಾಗಿದ್ದೀಯಾ, ಆಗಲೇ ನೋಡಿದರೆ ಡಲ್ ಮುಖ ಮಾಡ್ಕೊಂಡಿದ್ದೆ, ಅವನು ಟೀಮ್ನಲ್ಲಿ ಏನಾದರೂ ಹಾಕ್ಕೊಟ್ನಾ ಏನು, ಇಷ್ಟು ಖುಷಿಯಾಗಿದ್ದೀಯಾ ಅಂತ ತಮಾಷೆಯಾಗಿ ಕೇಳ್ದ ರಿಷಿ. ಮುಖದಲ್ಲಿ ಮೂಡಿದ್ದ ಮಂದಹಾಸಕ್ಕೆ ಕಾರಣ ಗೊತ್ತಿರಲಿಲ್ಲ. ಆದರೆ ಆ ಧ್ವನಿ ಎದೆ ಬಡಿತ ಜಾಸ್ತಿ ಮಾಡಿತ್ತು. ಧ್ವನಿ ಕೇಳಿದ ತಕ್ಷಣ ಯಾರೋ ಹತ್ತಿರದವರು ಅನ್ಸಿದ್ರು ಅಷ್ಟೇ ಎಂದ ಆ ಧ್ವನಿಯ ಗುಂಗಿನಲ್ಲಿದ್ದ ದೀಪಾಂಶು.
ಇತ್ತ ದೀಪಾಂಶುವಿನ ಮಾತುಗಳ ತಲೆ ಬುಡ ತಿಳಿಯದ ಸುಭಾಷ್ ಮತ್ತು ರಿಷಿ ಮುಖ ಮುಖ ನೋಡ್ಕೊಳ್ತಾ, ಲೋ ಮಗ, ಯಾರು ಫೋನ್ ಮಾಡಿದ್ರು, ಏನು ವಿಷಯ ಸರಿಯಾಗಿ ಹೇಳೋ, ನಿಮ್ಮ ಹುಡುಗಿಗೆ ನಿನ್ನ ನಂಬರ್ ಕಲೆಕ್ಟ್ ಮಾಡಿಕೊಂಡು ಫೋನ್ ಮಾಡಿದ್ಲಾ ಅಂದ ರಿಷಿ. ಕುತೂಹಲವಿತ್ತು ಗೆಳೆಯರಿಬ್ಬರಿಗೂ. ನಮ್ಮ ಹುಡುಗಿಯಲ್ಲ ಮಗ, ಅನು ಕಾಲ್ ಮಾಡಿದ್ರು ಅಂದ ದೀಪಾಂಶು. ಅನುನಾ? ಅನು ಕಾಲ್ ಮಾಡಿದ್ದಕ್ಕೆ ಈ ರೇಂಜ್ಗೆ ಬಿಲ್ಡಪ್ ತಗೋತಾ ಇದ್ದೀಯಾ? ಕರ್ಮವೇ, ಈ ಪ್ರೀತಿಯಲ್ಲಿ ಬಿದ್ದ ಹುಡುಗರು ಹುಚ್ಚು ಕಡಿಮೆ ಮಾಡಪ್ಪ ಅಂದ ಗೊಣಗಿದ ರಿಷಿ. ಸುಮ್ಮನೆ ಇರೋ ನೀನು, ಏನಂದ್ರು ಅನು? ಆಫೀಸಿಗೆ ಬಂದಿರಬೇಕು ಇಷ್ಟೊತ್ತಿಗೆ, ಮ್ಯಾನೇಜರ್ ಏನಾದರೂ ನಮ್ಮನ್ನು ಕೇಳಿದ್ರಂತ ಅಂತ ಸುಭಾಷ್ ಹೇಳ್ದ. ಇಲ್ಲ ಮಗ, ಇನ್ನೂ ಆಫೀಸಿಗೆ ಬಂದಿಲ್ಲ. ಅವ್ರ ಆಫೀಸಿಗೆ ಬರುವಾಗ ಯಾರಿಗೋ ಆಕ್ಸಿಡೆಂಟ್ ಆಯ್ತಂತೆ, ಅವರನ್ನು ಹಾಸ್ಪಿಟಲ್ಗೆ ಸೇರಿಸಿದ್ದಾರೆ. ಅವ್ರ ಫ್ಯಾಮಿಲಿಯವರು ಬರೋವರೆಗೂ ಹಾಸ್ಪಿಟಲ್ನಲ್ಲೇ ಇರಬೇಕು, ಒಂದೆರಡು ಗಂಟೆ ಪರ್ಮಿಷನ್ ಕೊಡಿ ಅಂತ ಕೇಳಿದ್ರು ಅಂದ ದೀಪಾಂಶು. ಏನು ಆಕ್ಸಿಡೆಂಟಾ? ಈ ಹುಡುಗಿನೇ ಮಾಡಿಲ್ಲ ತಾನೇ? ಅಲ್ಲ, ಈ ಹುಡುಗಿ ಸುಮ್ಮನೆ ತನ್ನ ಪಾಡಿಗೆ ತಾನು ಬರೋದು ಬಿಟ್ಟು ಪ್ರಾಬ್ಲಮ್ ಎಲ್ಲ ಮೈ ಮೇಲೆ ಎಳ್ಕೊಂಡಿದ್ದಾಳೆ, ಏನು ಹುಡುಗಿನೋ ಏನೋ. ಅಲ್ಲ ದೀಪು, ಈ ವಿಷಯಕ್ಕೂ ನೀನು ಖುಷಿಯಾಗಿರೋದಕ್ಕೂ ಒಂದಕ್ಕೊಂದು ಲಿಂಕ್ ಆಗ್ತಿಲ್ವಲ್ಲ ಎಂದು ತಲೆ ಕೆರೆದುಕೊಂಡ ರಿಷಿ. ಅದೇನೋ ಗೊತ್ತಿಲ್ಲ ಮಗ, ಅನು ಮೊಬೈಲಿಂದ ಬೇರೆಯವರು ಮಾತಾಡಿದರು. ಆ ವಾಯ್ಸ್ ಒಂಥರ ತುಂಬ ಹತ್ತಿರದವರು ಅನ್ನೋ ಹಾಗೆ ಫೀಲ್ ಆಯಿತು. ಮನಸ್ಸು ನನ್ನ ಮಾತು ಕೇಳದೆ ಖುಷಿ ಪಡ್ತು. ಒಂಥರ ಪ್ಲೆಸೆಂಟ್ ವಾಯ್ಸ್ ಅದು ಅಷ್ಟೇ, ಬೇರೇನಿಲ್ಲ. ಯಾವುದೋ ಬಸ್ ಬರ್ತಿದೆ, ನಡೀರಿ, ನಮ್ಮ ಹುಡುಗಿ ಏನಾದರೂ ಅದರಿಂದ ಬರಬಹುದು ಎಂದು ಬಸ್ ಬಳಿ ಹೋದರು ದೀಪಾಂಶು ಮತ್ತವನ ಸ್ನೇಹಿತರು. ಇತ್ತ ಅಂಶಿಕಾ ಕೂಡ ತನ್ನ ಆಫೀಸ್ ಮ್ಯಾನೇಜರ್ ಸದಾಶಿವನಿಗೆ ಫೋನ್ ಮಾಡಿ ದೀಪಾಂಶುವಿಗೆ ಹೇಳಿದ ಹಾಗೆಯೇ ಹೇಳಿ ಪರ್ಮಿಷನ್ ಕೇಳಿದ್ಲು. ಸಾಕಷ್ಟು ಸಹಸ್ರನಾಮಾರ್ಚನೆ ಬಳಿಕ ಪರ್ಮಿಷನ್ ಕೊಟ್ಟಿದ್ದರು ಸದಾಶಿವ. ಅನು, ಟೀಮ್ ಲೀಡರ್ ಅಷ್ಟು ಸೂಕ್ಷ್ಮ ಮನಸ್ಸಿನ ವ್ಯಕ್ತಿ ಅಲ್ಲ ನಮ್ಮ ಈ ಮ್ಯಾನೇಜರ್, ಅವನದ್ದೇ ಆಫೀಸ್ ಅನ್ನೋ ಹಾಗೆ. ಬಾ ಇಬ್ಬರು, ಒಂದು ಕಡೆಯಿಂದ ಪರ್ಮಿಷನ್ ಸಿಕ್ತು, ಇನ್ನೇನು ಮಹಾಮಂಗಳಾರತಿ ಶುರು ಆಗುತ್ತೆ, ಗರ್ಭಗುಡಿ ಹತ್ರ ಹೋಗೋಣ ಅಂತ ಹೇಳಿ ಇಬ್ಬರು ರಾಮನ ದರ್ಶನಕ್ಕೆ ಹೋದರು. ಲಾಯರ್ ಎಲ್ಲ ಪೇಪರ್ಸ್ ರೆಡಿ ಮಾಡಿ ಸಿಗ್ನೇಚರ್ಗಾಗಿ ಮಣಿಕರ್ಣಿಕಾ ಮುಂದೆ ಹಿಡಿದ್ರು. ಏನೂ ಗೊತ್ತಿಲ್ಲದವರ ಹಾಗೆ, ಸರ್ ಸಿಗ್ನೇಚರ್ ಮಾಡಬೇಕಾಗಿರೋದು ನಮ್ಮ ಆದಿ, ನಾನಲ್ಲ ಅಂತ ಹೇಳಿದ್ರು. ಇಲ್ಲ ಮಣಿ, ಮಿಲ್ನ ನಿನ್ನ ಹೆಸರಲ್ಲಿ ಮಾಡೋಣ ಅಂತ ಅಂದ್ಕೊಂಡು ನಾನೇ ಲಾಯರ್ ಹತ್ರ ಮಾತಾಡಿ ಪೇಪರ್ಸ್ ರೆಡಿ ಮಾಡಿಸಿದ್ರು, ನೀನು ಸೈನ್ ಮಾಡಮ್ಮ ಎಂದರು ರಾಮಚಂದ್ರರಾಯರು. ಅಣ್ಣ, ಇದೇನು ಮಾತಾಡ್ತಾ ಇದ್ದೀಯಾ? ಅಲ್ಲ, ಇವಾಗ ನನ್ನ ಹೆಸರಿಗೆ ಯಾಕೆ? ನಮ್ಮ ಆದಿಗೆ ಮಾಡಿಕೊಡ್ಬೇಕು ಅನ್ನೋದು ನನ್ನ ಆಸೆ, ಸುಮ್ಮನೆ ನೀವು ಅದಕ್ಕೆ ಅಡ್ಡಿ ಮಾಡಬೇಡಿ, ಮಿಲ್ನ ಆದಿ ಹೆಸರಲ್ಲಿದ್ದರೆ ಚೆಂದ ಎಂದಳು ನಾಟಕೀಯವಾಗಿ. ಇಲ್ಲ ಅತ್ತೆ, ನೀವು ದೊಡ್ಡವರು, ಬಿಸ್ನೆಸ್ಸಲ್ಲಿ ಸಾಕಷ್ಟು ತಿಳ್ಕೊಂಡಿರೋರು, ನನ್ನ ಬಗ್ಗೆ ಯೋಚನೆ ಮಾಡಬೇಡಿ, ಸುಮ್ಮನೆ ಸಿಗ್ನೇಚರ್ ಮಾಡಿ ಎಂದು ಆದಿ ಕೂಡ ಒತ್ತಾಯಿಸಿದ. ಎಲ್ಲರೂ ಒತ್ತಾಯಿಸಿದ ಮೇಲೆ ಗೆಲುವಿನ ನಗೆ ಬೀರುತ್ತಾ ಸಿಗ್ನೇಚರ್ ಮಾಡಿದಳು ಮಣಿಕರ್ಣಿಕಾ. ಮುಖದಲ್ಲಿ ಸಾಧಿಸಿದ ಖುಷಿ ಎದ್ದು ಕಾಣುತ್ತಿತ್ತು.
ಲೋ ಮಗ, ಇನ್ನೆಷ್ಟೊತ್ತು ಅಂತ ಕಾಯೋದು, ಆಗಲೇ 10 ಗಂಟೆ ಆಗ್ತಾ ಬಂತು, ಇನ್ನೆಲ್ಲಿ ಬರ್ತಾಳವಳು, ಬಾ ಮಗ ಆಫೀಸ್ಗೆ ಹೋಗೋಣ, ಬೇಕಾದಷ್ಟು ಕೆಲಸ ಇದ್ದಾವೆ, ಇವತ್ತು ಪ್ರಾಜೆಕ್ಟ್ ಪ್ರೆಸೆಂಟೇಷನ್ ಬೇರೆ ಸಬ್ಮಿಟ್ ಮಾಡಬೇಕು, ಕ್ಲೈಂಟ್ಸ್ ಬರ್ತಾರೆ ಅಂತ ಸುಭಾಷ್ ಹೇಳ್ದ. ಈ ಪ್ರೀತಿ ಪ್ರೇಮ ಎಲ್ಲ ವೇಸ್ಟು ನೋಡು, ನಮ್ಮ ಹುಡುಗ ಹೇಗಿದ್ದ, ಅವನನ್ನು ಕರ್ಕೊಂಡು ಬಂದು ರೋಡಿಗೆ ಬಿಡ್ತು ಈ ಪ್ರೀತಿ, ಸುಮ್ಮನೆ ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ದೆ ನಡಿ ಆಫೀಸಿಗೆ ಎಂದು ಒತ್ತಾಯಿಸಿದರು ಗೆಳೆಯರು. ದೀಪಾಂಶು ವಿಧಿ ಇಲ್ಲದೆ ಒಪ್ಪಿ ಬೈಕ್ ಸ್ಟಾರ್ಟ್ ಮಾಡಿ ಹೊರಟ. ಆದರೂ ಅವನ ಕಣ್ಣುಗಳು ಅವಳನ್ನು ಹುಡುಕುತ್ತಲೇ ಇದ್ವು. ಅಲಂಕಾರ ಮುಗಿದು ದೀಪ ಬೆಳಗಿಸಿ ಘಂಟಾಘೋಷಗಳ ಮಧ್ಯೆ ರಾಮನಿಗೆ ಆರತಿ ಮಾಡಿದರು ಅರ್ಚಕರು. ದೀಪದ ಬೆಳಗಿಗೆ ವಿಗ್ರಹಕ್ಕೆ ತೊಡಿಸಿದ್ದ ಆಭರಣಗಳಿಂದ ಕಾಂತಿ ಚಿಮ್ಮಿ ಸಾಕ್ಷಾತ್ ರಾಮಚಂದ್ರ ಪ್ರಭು ಸಂಸಾರ ಸಮೇತ ಧರೆಗಿಳಿದಂತೆ ಭಾಸವಾಗುತ್ತಿತ್ತು. ರಾಮನ ದರ್ಶನದಿಂದಲೇ ಕಳೆದು ಹೋದ ಅಂಶಿಕಾ ತನಗೇ ಗೊತ್ತಿಲ್ಲದಂತೆ ಕಣ್ಮುಚ್ಚಿ ಹಾಡಲು ಶುರು ಮಾಡಿದ್ದಳು. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ರಾಮ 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 ರಾಮ, ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ, ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ಅವಳ ಭಕ್ತಿ ಅಂಥದ್ದು. ದೇವಸ್ಥಾನ ಪೂರ್ತಿ ನಿಶ್ಶಬ್ದವಾಗಿ ಅಂಶುವಿನ ಹಾಡಿನ ಸಾಲುಗಳೇ ಪ್ರತಿಧ್ವನಿಸುತ್ತಿದ್ದವು. ಹಾಡು ಮುಗಿದು ಕಣ್ಣು ಬಿಡಲು ಕಣ್ಣುಗಳು ಕೊಳಗಳಾಗಿದ್ದವು. ಕಂಬನಿಯನ್ನು ಒರೆಸಿಕೊಂಡು ಅರ್ಚಕರು ಕೊಟ್ಟ ಮಹಾಮಂಗಳಾರತಿಯನ್ನು ತೆಗೆದುಕೊಂಡು ಅಂಶಿಕಾ ಮತ್ತು ಅನು ಕೂತ್ಕೊಂಡಿದ್ರು. ಅಂಶಿಕಾಳ ಹಾಡು ಕೇಳಿ ಪರಿಚಿತ ಧ್ವನಿ ಇದು ಎಂದು ಹುಡುಕಿ ಬಂದಿದ್ದರು ಊರ್ಮಿಳಾ ಮತ್ತು ಸುಮಾ. ಮನೆಯಲ್ಲಿ ನಡೆಯುತ್ತಿರುವ ಅನ್ಯಾಯದ ವಿರುದ್ಧ ಮಾತನಾಡಲು ಧೈರ್ಯವಿಲ್ಲದೆ ದೇವರ ಬಳಿ ಅವಲತ್ತುಕೊಳ್ಳಲು ಬಂದಿದ್ದರು. ಅಂಶಿಕಾ ಹತ್ತಿರ ಬರುತ್ತಲೇ, ಚಿಕ್ಕತ್ತೆ, ಇದು ನಮ್ಮ ಅಂಶು ಧ್ವನಿ, ನಾನು ಹೇಳಿಲ್ವಾ ನಿಮಗೆ ಹಾಡು ಶುರುವಾದಾಗಲೇ ಎಂದು ಸಂತೋಷ ವ್ಯಕ್ತಪಡಿಸಿದಳು ಸುಮಾ. ಹತ್ತಿರ ಓಡಿ ಬಂದು ತಂಗಿಯನ್ನು ತಬ್ಕೊಂಡು, Anshu, what a pleasant surprise, ನನಗಂತೂ ಇದು ಕನಸೋ ನನ್ಸೋ ನಂಬೋಕೆ ಆಗ್ತಾ ಇಲ್ಲ ಅಂಶು, ಅನು ಇಬ್ಬರು ಹೇಗಿದ್ದೀರಾ ಎಂದಳು ಸುಮಾ. ಅಂಶಿಕಾ ಕೂಡ ಸುಮಾಳನ್ನು ನೋಡಿ ಖುಷಿಯಾಗಿದ್ಲು. ಹೇಗಿದ್ದೀಯಾ ಸುಮಾ, ನೀನು ನೋಡಿದರೆ ಗೊತ್ತಾಗ್ತಿದೆ ಸೂಪರ್ ಆಗಿದ್ದೀಯಾ ಅಂತ ಎಂದು ಅವಳ ಕೆನ್ನೆ ಹಿಂಡಿದಳು ಅಂಶಿಕಾ. ಆಗ ಊರ್ಮಿಳಾ, ಅಂಶು ಚೆನ್ನಾಗಿದ್ದೀಯಾ? ಸುಮಾ ಹೇಳಿದ್ಲು ಹಾಡ್ತಾ ಇರೋದು ಅಂಶುನೇ ಅಂತ. ಅವತ್ತು ಸುಮಾ ಮನೆಯಲ್ಲಿ ನಿನ್ನ ಹಾಡು ಕೇಳಿದ್ದು, ಮತ್ತೆ ಇವತ್ತು ಕೇಳೋ ಅದೃಷ್ಟ ಸಿಕ್ತು ನೋಡು, ತುಂಬ ಚೆನ್ನಾಗಿ ಹಾಡ್ತೀಯಾ ಎಂದರು ಊರ್ಮಿಳಾ. ಹೇಗಿದ್ದೀರಾ ಅತ್ತೆ ಎಂದಳು ಅಂಶಿಕಾ. ನಾನು ತುಂಬ ಚೆನ್ನಾಗಿದ್ದೀನಿ, ಮೊನ್ನೆ ಅಪ್ಪ ಅಮ್ಮ ಎಲ್ಲರೂ ಬಂದಿದ್ರಲ್ಲ, ನೀನು ಯಾಕೆ ಬರಲಿಲ್ಲ ಎಂದರು ಊರ್ಮಿಳಾ. ಅದು ನನಗಿಲ್ಲೇ ಜಾಬ್ ಆಗಿದೆ, ಅವತ್ತು ಜಾಯ್ನಿಂಗ್ ಇತ್ತು ಅತ್ತೆ, ಹಾಗಾಗಿ ಬರೋಕ್ಕಾಗಲಿಲ್ಲ ಎಂದಳು ಅಂಶಿಕಾ. ಬೆಂಗಳೂರಲ್ಲೇ ಇದ್ಕೊಂಡು ಮನೆಗೆ ಬಂದಿಲ್ಲ ನೀನು ಎನ್ನುತ್ತಾ ಪಕ್ಕದಲ್ಲಿ ನಿಂತಿದ್ದ ಅನುವನ್ನು ನೋಡಿ ಇವರ ಪರಿಚಯ ಆಗಲಿಲ್ಲ ಎಂದರು ಊರ್ಮಿಳಾ. ಅತ್ತೆ, ಇವಳು ಅನು ಅಂತ ನನ್ನ ಬೆಸ್ಟ್ ಫ್ರೆಂಡ್, ಇಬ್ಬರು ಜೊತೆಯಲ್ಲಿದ್ದೀವಿ ಅಂತ ಪರಿಚಯಿಸಿದಳು ಅಂಶಿಕಾ.
ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಳ್ಳೋದು ಯಾಕೆ, ಬನ್ನಿ ಮನೆಗೆ ಹೋಗೋಣ, ನೀನು ನೋಡಿದರೆ ಅಕ್ಕ ತುಂಬ ಖುಷಿ ಪಡ್ತಾಳೆ ಎಂದು ಅಂಶಿಕಾಳ ಕೈ ಹಿಡಿದು ಹೇಳಿದರು ಊರ್ಮಿಳಾ. ಬೇಜಾರು ಮಾಡ್ಕೋಬೇಡಿ ಅತ್ತೆ, ಇವತ್ತೀಗಾಗಲೇ ಲೇಟಾಗಿದೆ, ಆಫೀಸಿಗೆ ಹೋಗಬೇಕು, 1 hour permission ತಗೊಂಡು ದೇವಸ್ಥಾನಕ್ಕೆ ಅಂತ ಬಂದಿದ್ವಿ, ಈಗ ಹೋಗಲೇಬೇಕು, ಇನ್ನೊಂದು ಸಲ ಯಾವಾಗಾದರೂ ಬರ್ತೀವಿ ಎಂದಳು ಅಂಶಿಕಾ. ಊರ್ಮಿಳಾ ಅವರ ಮುಖ ಸಪ್ಪಗಾಗಿದ್ದನ್ನು ನೋಡಿ, ಸಂಡೇ ಹೇಗೋ ಆಫೀಸಿಗೆ ರಜೆ ಇರುತ್ತೆ, ಅವತ್ತೇ ಬರ್ತೀರಿ ಆಯ್ತಾ ಅತ್ತೆ, ಸ್ಮೈಲ್ ಪ್ಲೀಸ್ ಎಂದು ಊರ್ಮಿಳಾ ಅವರನ್ನು ನಗಿಸಿ ಇಬ್ಬರಿಗೂ ಬಾಯ್ ಹೇಳಿ ಆಫೀಸಿನ ಕಡೆ ಹೊರಟರು ಅನು ಮತ್ತು ಅಂಶಿಕಾ. ಊರ್ಮಿಳಾ ಮತ್ತೆ ದೇವರಿಗೆ ನಮಸ್ಕರಿಸಿ, ರಾಮ, ದುಷ್ಟರನ್ನ ನಾಶ ಮಾಡಿ ಶಿಷ್ಟರನ್ನ ರಕ್ಷಣೆ ಮಾಡ್ತೀಯಾ ಅನ್ನೋದೇ ಅನಾದಿ ಕಾಲದಿಂದಲೂ ನಂಬಿಕೆ. ಮೊದಲು ಕೆಟ್ಟವರನ್ನ ಮೆರೆಯೋಕ್ ಬಿಟ್ಟು ಆಮೇಲೆ ಅವರಿಗೆ ಶಿಕ್ಷೆ ಕೊಡ್ತೀಯಾ, ಆದರೆ ನಮ್ಮನೆಯಲ್ಲಿ ನಡೆತಿರೋದನ್ನು ಯಾವಾಗ ತಡಿತೀಯ ತಂದೆ? ಭಾವ ಮತ್ತೆ ಇವರಿಗೆ ಯಾವಾಗ ಸತ್ಯಾಂಶನ ಅರ್ಥ ಮಾಡಿಸ್ತೀಯಾ ಎಂದು ಮನಸ್ಸಿನಲ್ಲೇ ಬೇಡ್ಕೊಳ್ತಾ, ಎಲ್ಲ ಭಾರವನ್ನು ನಿನ್ನ ಮೇಲೆ ಹಾಕಿದ್ದೀನಿ, ನಮ್ಮನೆಯಲ್ಲಿ ಆಗ್ತಿರೋ ಅನ್ಯಾಯಕ್ಕೆ ಅಂತ್ಯ ಹಾಡು, ಕೆಲವು ಮುಖವಾಡಗಳ ಹಿಂದಿರುವ ಕ್ರೂರ ಮುಖ ನಮ್ಮನೆ ಜನಕ್ಕೆ ಅರ್ಥ ಮಾಡಿಸು ಎಂದು ಹೇಳಿ ಕಣ್ಣೀರಾಕಿದರು ಊರ್ಮಿಳಾ. ಊರ್ಮಿಳಾ ಕಣ್ಣಲ್ಲಿ ನೀರು ನೋಡಿ ಗಾಬರಿಯಾದ ಸುಮಾ, ಚಿಕ್ಕತೆ ಅಳ್ತಾ ಇದ್ದೀರಾ, ಏನಾಯಿತು ಎಂದಳು. ಏನಿಲ್ಲ ಸುಮಾ, ಹೀಗೆ ದೇವರನ್ನ ನೋಡ್ತಾ ಇದ್ರೆ ಹಾಗೆ ಕಣ್ತುಂಬಿಕೊಳ್ತಾ ಇದೆ ಅಷ್ಟೇ, ಬೇರೇನಿಲ್ಲ ಎಂದು ಸತ್ಯ ಮರೆಮಾಚಿದರು ಊರ್ಮಿಳಾ. ಬನ್ನಿ ಕೂತ್ಕೊಳ್ಳಿ, ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ, ಮನಸ್ಸಿನಲ್ಲಿ ಎಷ್ಟೇ ದುಃಖ ಇದ್ರೂ ಒಂಥರ ನೆಮ್ಮದಿ ಸಿಗುತ್ತೆ ಅಂತ ಹೇಳಿ ಕರೆದುಕೊಂಡು ಬಂದು ಕಲ್ಲಿನ ಬೆಂಚ್ ಮೇಲೆ ಕೂರಿಸಿದಳು ಸುಮಾ. ತಗೊಳ್ಳಿ ಅತ್ತೆ ಪ್ರಸಾದ, ಆದರೂ ತಿನ್ನಿ, ಮನೆಯಲ್ಲಿ ತಿಂಡಿ ಸಹ ಮಾಡಲಿಲ್ಲ ನೀವು, ನನಗ್ಯಾಕೋ ನೀವು ನಾರ್ಮಲ್ ಆಗಿದ್ದೀರಾ ಅಂತ ಅನ್ನಿಸ್ತಿಲ್ಲ, ಏನಾದರೂ ಸಮಸ್ಯೆನಾ ಎಂದಳು ಸುಮಾ ಊರ್ಮಿಳಾರಿಗೆ ಪ್ರಸಾದ ಕೊಡುತ್ತಾ. ಹಾಗೇನಿಲ್ಲ ಸುಮಾ, ನಾನು ಯಾವಾಗಲೂ ದೇವಸ್ಥಾನಕ್ಕೆ ಬರುವಾಗ ಖಾಲಿ ಹೊಟ್ಟೆನಲ್ಲೇ ಬರೋದು, ಅದಕ್ಕೆ ತಿಂಡಿ ಮಾಡಲಿಲ್ಲ, ಈಗ ಮನೆಗೆ ಹೋಗಿ ತಿಂಡಿ ಮಾಡ್ತೀನಿ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಎಂದು ಮಾತು ತೇಲಿಸಿದರು ಊರ್ಮಿಳಾ. ಸರಿ ಅತ್ತೆ, ಆದರೆ ಹೀಗೆ ಉಪವಾಸ ಇರೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂದು ಪ್ರಸಾದದ ಜೊತೆಗೆ ಬಾಳೆಹಣ್ಣನ್ನು ಬಿಡಿಸಿಕೊಟ್ಟು, ತಿನ್ನಿ, ಮನೆಗೆ ಹೋಗೋವರೆಗೂ ಸ್ವಲ್ಪ ಎನರ್ಜಿ ಬೇಕಲ್ವಾ ಎಂದಳು ಸುಮಾ. ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೇ ಕಾಲ ಕಳೆದು ಮನೆಗೆ ಬಂದರು ಊರ್ಮಿಳಾ ಮತ್ತು ಸುಮಾ. ಅಡುಗೆ ಮನೆಗೆ ಬಂದವರೇ ಮನೆಯೆಲ್ಲ ಘಮ ಘಮ ಅನ್ನುವುದನ್ನು ನೋಡಿ, ಏನು ರಂಗಮ್ಮ, ಏನೋ ಸ್ಪೆಷಲ್ ಮಾಡಿದ್ಯಾ, ಮನೆ ಘಮ ಘಮ ಅಂತಿದೆ, ಅಕ್ಕ ಎಲ್ಲಿ ಕಾಣಿಸ್ತಿಲ್ಲ ಎಂದರು ಊರ್ಮಿಳಾ. ಮಣಿಯಮ್ಮವರು ಚಿಕನ್ ಸಾಂಬಾರು ಮಾಡೋಕೆ ಹೇಳಿದ್ರು, ಮಾಡ್ತಾ ಇದ್ದೆ. ಸೀತಮ್ಮವರು ಮೇಲ್ ರೂಮಲ್ಲಿ ಇರಬೇಕು ಚಿಕ್ಕಮ್ಮವರೇ, ಅವರು ತಿಂಡಿ ತಿಂದು ರೂಮ್ ಸೇರ್ಕೊಂಡವರು ಇನ್ನೂ ಕೆಳಗಡೆ ಬಂದಿಲ್ಲ, ಯಾಕೋ ತಲೆನೋವು ಅಂತಿದ್ರು ಎಂದಳು ರಂಗಮ್ಮ. ತಲೆನೋವಾ? ಸರಿ, ನೀನು ಅಡುಗೆ ಕೆಲಸ ಮುಗಿಸು, ನಾನು ಹೋಗಿ ಅಕ್ಕನ್ನ ಮಾತಾಡ್ಸ್ಕೊಂಡು ಬರ್ತೀನಿ. ಸುಮಾ, ನೀನು ಆದಿ ರೂಮಲ್ಲಿ ಇರಬೇಕು, ಟೀ ಮಾಡ್ಕೊಂಡು ಹೋಗ್ಕೊಡು ಅಂತ ಹೇಳಿ ಅಕ್ಕನ ರೂಮ್ ಕಡೆ ಹೋದರು ಊರ್ಮಿಳಾ.
ಸೀತಮ್ಮ ತಲೆಗೆ ಬಟ್ಟೆ ಕಟ್ಟಿಕೊಂಡು ಮಲಗಿದ್ರು. ಊರ್ಮಿಳಾ ಬಂದು, ಅಕ್ಕ ಏನಾಯಿತು, ತಲೆನೋವಂದ್ರಂತೆ, ಟ್ಯಾಬ್ಲೆಟ್ ತಗೊಂಡ್ರಾ? ಹೇಳು, ಸ್ವಲ್ಪ ತಲೆಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತೀನಿ, ತಲೆನೋವೆಲ್ಲ ಹೋಗುತ್ತೆ. ನಾನು ಅಷ್ಟು ಹೇಳ್ತೀನಿ, ಸ್ಟ್ರೆಸ್ ಮಾಡ್ಕೋಬೇಡ ಅಂತ, ನನ್ನ ಮಾತನ್ನೇ ಕೇಳಲ್ಲ ನೀನು ಎಂದರು ಅಕ್ಕನನ್ನು. ಊರ್ಮಿ, ಅಂಥದ್ದೆಲ್ಲ ಏನಾಗಿಲ್ಲ, ಚಿಂತೆ ಮಾಡಬೇಡ, ಹೋಗು. ನೀನು ದೇವಸ್ಥಾನಕ್ಕೆ ಹೋಗುವಾಗ ತಿಂಡಿ ಮಾಡಿಲ್ಲ, ಈಗ ಹೋಗಿ ಮೊದಲು ತಿಂಡಿ ಮಾಡು, ಟ್ಯಾಬ್ಲೆಟ್ ತಗೊಂಡಿದ್ದೀನಿ, ಕಡಿಮೆ ಆಗುತ್ತೆ ಎಂದರು ಸೀತಮ್ಮ. ಅಕ್ಕ, ಮನೇಲಿ ಏನೇನೋ ಆಗ್ತಿದೆ, ಅದನ್ನು ತಡೆಯೋ ಶಕ್ತಿ ನಮಗಿಲ್ಲ. ಹಾಗಂತ ಇವ್ರಿಗೆ ಹೇಳಿದ್ರೆ ನಂಬಲ್ಲ, ಅದೇ ಅಲ್ವಾ ಚಿಂತೆ ಆಗ್ತಿದೆ. ಇವತ್ತು ಆದಿಗೆ ಮೋಸ ಆಗೋಯ್ತು, ನನಗೆ ಸಂಕಟ ಆಗ್ತಿದೆ ಎಂದಳು ಊರ್ಮಿಳ. ಯೋಚನೆ ಮಾಡಬೇಡ, ಎಲ್ಲದಕ್ಕೂ ಒಂದು ಅಂತ್ಯ ಇರುತ್ತೆ. ಕೆಟ್ಟದಕ್ಕೆ ಆಯಸ್ಸು ಕಡಿಮೆ ಊರ್ಮಿ. ಪ್ರತಿ ಆರಂಭಕ್ಕೂ ಒಂದು ಅಂತ್ಯ ಅದರ ಜೊತೆಗೆ ಅಂಟಿಕೊಂಡೇ ಇರುತ್ತೆ. ಈ ಮಹಾತಾಯಿ ಬಂಡಿ ಮಹಾಕಾಳಿ ಕೆಟ್ಟದ್ದಕ್ಕೆ ಪೂರ್ಣ ವಿರಾಮ ಕೊಟ್ಟೇ ಕೊಡ್ತಾಳೆ, ನೋಡ್ತಿರು. ನಮ್ಮ ಮಕ್ಕಳು ಒಳ್ಳೆಯವರು, ಒಳ್ಳೆತನಕ್ಕೆ ಯಾವತ್ತೂ ಬೆಲೆ ಸಿಕ್ಕೇ ಸಿಗುತ್ತೆ. ನೀನೇನು ಯೋಚನೆ ಮಾಡಬೇಡ. ಇವ್ರು ಹೇಳ್ತಿದ್ರು ಇನ್ಮೇಲೆ ನಮ್ಮ ಆಫೀಸ್ಗೆ ಆದಿ ಹೋಗ್ತಾನೆ, ಅದರ ಮೇಂಟೆನೆನ್ಸ್ ನೋಡ್ಕೋತಾನೆ ಅಂತ. ಅದು ಒಳ್ಳೆಯದೇ ಅಲ್ವಾ? ಇಷ್ಟು ವರ್ಷಗಳ ಕಾಲ ಬೇರೆಲ್ಲೋ ಯಾರ ಕೈ ಕೆಳಗೋ ಕೆಲಸ ಮಾಡ್ತಿದ್ದ ಮಗ ಇವಾಗ ನಮ್ಮ ಆಫೀಸಿನ ಉಸ್ತುವಾರಿ ನೋಡ್ಕೋತಾನೆ. ಅದಕ್ಕೆ ಸಂತೋಷ ಪಡು. ಒಳ್ಳೆತನಕ್ಕೆ ಜಯ ಯಾವಾಗಲೂ. ಕೆಟ್ಟದ್ದು ತಾತ್ಕಾಲಿಕವಾಗಿ ಗೆದ್ದಿದೆ, ಆದರೆ ಆ ಗೆಲುವು ಶಾಶ್ವತ ಅಲ್ಲ. ನೀನು ಚಿಂತೆ ಮಾಡೋದು ಬಿಟ್ಟು ಹೋಗಿ ಮೊದಲು ಹೊಟ್ಟೆಗೇನಾದರೂ ತಿನ್ನು ಎಂದರು ಸೀತಮ್ಮ. ನಾನು ದೇವಸ್ಥಾನದಲ್ಲಿ ಪ್ರಸಾದ ತಿಂದೆ, ಕಾಫಿ ಮಾಡ್ತೀನಿ, ನಿನಗೂ ಬೇಕಾ ತರ್ತೀನಿ ಎಂದರು ಊರ್ಮಿಳಾ. ಹ್ಞೂ ತಗೊಂಡು ಬಾ, ತಲೆನೋವಾದರೂ ಕಡಿಮೆ ಆಗತ್ತೆ ಎಂದರು ಸೀತಮ್ಮ ತಲೆಗೆ ಕಟ್ಟಿದ್ದ ಬಟ್ಟೆ ಬಿಚ್ಚುತ್ತಾ. ಸರಿ ಎಂದು ರೂಮಿನಿಂದ ಹೊರಟರು ಊರ್ಮಿಳಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.